ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ತುಂಬ ಚಿಕ್ಕ ಅಳತೆಯಲ್ಲಿ ನಾನು ಬ್ಲೌಸನ್ನು ಕಟ್ಟಿಂಗ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇದು ಒಂದು ಸ್ಟಿಚಿಂಗ್ ವಿಡಿಯೋ ಇವಾಗ ಹಾಕ್ತಾಯಿದ್ದೀನಿ, ಕಟ್ಟಿಂಗ್ ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ. ಕಟ್ಟಿಂಗ್ ವಿಡಿಯೋ ಬೇಕಂದರೆ ಹಿಂದಿನ ವಿಡಿಯೋದಲ್ಲಿ ಚೆಕ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ಒಂದು ಕಟ್ಟಿಂಗ್ ವಿಡಿಯೋನ ಶೇರ್ ಮಾಡಿದ್ದೀನಿ ನಿಮಗೆ. ಹತ್ತತ್ರ ಒಂದು ಒಂಬತ್ತರಿಂದ ಹತ್ತು ವರ್ಷದ ಒಂದು ಮಗುಗೆ ಏನೋ ಒಂದು ಫಂಕ್ಷನ್ ಇದೆ ಅಂತಂದ್ಬಿಟ್ಟು ಹೇಳಿದರು, ಸ್ಟಿಚ್ ಮಾಡಿಕೊಡಿ ಅಂತಂದ್ಬಿಟ್ಟು. ಅವ್ರಿಗೋಸ್ಕರ ಇದು ಒಂದು ಬ್ಲೌಸನ್ನು ರೆಡಿ ಮಾಡ್ತಾಯಿದ್ದೀನಿ. ಬಟ್ ಯಾವುದೇ ಥರ ಒಂದು ಡಿಸೈನನ್ನು ಏನು ಬೇಡ, ಸಿಂಪಲ್ಲಾಗಿ ಒಂದು ರೌಂಡ್ ನೆಕ್ ಇಟ್ಬಿಟ್ಟು ನೀವು ಸ್ಟಿಚ್ ಮಾಡಿಕೊಡಿ ಅಂತಂದ್ಬಿಟ್ಟು ಹೇಳಿದರು. ಅದಕ್ಕೋಸ್ಕರ ಆ ಸ್ಲೀವ್ಸ್ ಕೂಡ ತುಂಬ ಡಿಸೈನ್ ಕೂಡ ಇದೆ, ಬ್ಯಾಕಲ್ಲಿ ಕೂಡ ಸ್ವಲ್ಪ ಡಿಸೈನ್ಸ್ ಸ್ಟೋನ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಯಾವುದೇ ಥರ ಒಂದು ವರ್ಕ್ ಬೇಡ, ಜಸ್ಟ್ ಒಂದು ಡಿಸೈನ್ ಬೇಡ, ಪ್ಯಾಚ್ ವರ್ಕ್ ಬೇಡ, ಏನು ಬೇಡ. ಗೋಲ್ಡ್ ಕಲರ್ ಬ್ಲೌಸ್ ಅಲ್ವಾ, ಯಾವುದೇ ರೀತಿ ಪ್ಯಾಚ್ ವರ್ಕ್ ಎಲ್ಲ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಎಲ್ಲ ಸ್ಯಾರಿಗೆ ಒಂದು ಮ್ಯಾಚ್ ಆಗುವ ಆಗಬೇಕು ಅಂತಂದರೆ ಜಸ್ಟ್ ಒಂದು ಪ್ಲೇನ್ ಇಟ್ಬಿಟ್ಟು ನಾವು ಕಟ್ಟಿಂಗಲ್ಲೇ ಒಂದು ಸ್ವಲ್ಪ ಡಿಸೈನ್ ಮಾಡಿಕೊಂಡ್ರೆ ನಡೆಯುತ್ತೆ, ಏನು ವರಿ ಅಂತ ವರಿ ಮಾಡ್ಕೊತ ಅವಶ್ಯಕತೆ ಇಲ್ಲ. ಜಸ್ಟ್ ಇಲ್ಲಿ ಏನಪ್ಪ ಅಂತಂದರೆ ಚಿಕ್ಕ ಮಗು ಆಗಿರೋ ಆಗಿರೋದ್ರಿಂದ ನಾನಿಲ್ಲಿ ಯಾವುದೇ ರೀತಿ ಒಂದು ಡಿಸೈನನ್ನು ಮಾಡ್ತಿಲ್ಲ. ಆಲ್ರೆಡಿ ಇದಕ್ಕೂ ಆಲ್ರೆಡಿ ಇದಕ್ಕೆ ತುಂಬ ಡಿಸೈನ್ ಎಲ್ಲ ಇದೆ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ನಮಗೆ ಎರಡೂ ಆರ್ಮೋಲು ಕರೆಕ್ಟಾಗಿ ಇದೆಯಾ ಇಲ್ಲ ಅಂತಂದ್ಬಿಟ್ಟು ಒಂದ್ಸರಿ ಬ್ಯಾಕು ಫ್ರಂಟು ಚೆಕ್ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿ ನಾವು ಸ್ಲೀವ್ಸ್ ಕೂಡ ಕರೆಕ್ಟಾಗಿ ಕರೆಕ್ಟಾಗಿ ನಾವು ಸ್ಲೀವ್ಸ್ ಕೂಡ ಒಂದೇ ಮೆಜರ್ಮೆಂಟಲ್ಲೇ ಇರಬೇಕಾಗುತ್ತೆ. ಆವಾಗ ನಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಜೊತೆಗೆ ಪ್ಲಸ್ ಮಾರ್ಕ್ ಅನ್ನೋದು ನೀಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಫೈನಲಾಗಿ ನಾನು ಇವಾಗ ಸೈಡ್ ಫಿಟ್ಟಿಂಗ್ ಮಾಡ್ತಾಯಿದ್ದೀನಲ್ವ, ಅದನ್ನು ನಿಮಗೆ ಶೇರ್ ಮಾಡ್ಕೊತೀನಿ. ಏನಪ್ಪ ಅಂತಂದರೆ ತುಂಬ ಜನಕ್ಕೆ ಈ ರೀತಿ ಒಂದು ಬರೋದಿಲ್ಲ, ನಮಗೆ ಸೈಡ್ ಫಿಟ್ಟಿಂಗ್ ಮಾಡುವಾಗ ಕ್ರಾಸ್ ಕ್ರಾಸಾಗಿ ಲೈನ್ ಬರುತ್ತೆ ಅಂತ ಹೇಳ್ತಾ ಇರ್ತೀರಲ್ವ. ಖಂಡಿತವಾಗ್ಲೂ ಅದು ಯಾಕೆ ಕ್ರಾಸಾಗಿ ಲೈನ್ ಬರುತ್ತೆ ಅಂತಂದರೆ ಒಬ್ಬೊಬ್ಬರು ಬಾಡಿ ಮೆಜರ್ಮೆಂಟಲ್ಲಿ ಆ ಆ ರೀತಿ ಒಂದು ವ್ಯತ್ಯಾಸ ಇರುತ್ತೆ. ನನಗೆ ಒಂದಿಷ್ಟು ಕಸ್ಟಮರ್ ಇದ್ದಾರೆ ಸ್ನೇಹಿತರೆ, ಅವ್ರಿಗೆಲ್ಲಾನು ಕರೆಕ್ಟಾಗಿ ಒಂದೇ ರೀತಿ ಕರೆಕ್ಟಾಗಿ ನೀಟಾಗಿ ಬರೋದಿಲ್ಲ. ಯಾಕಪ್ಪ ಅಂತಂದರೆ ಒಬ್ಬೊಬ್ಬರಿಗೆ ಕಂಕಳು ದಪ್ಪ ಇರುತ್ತೆ, ಕೈ ತೆಳ್ಳ ಇರುತ್ತೆ, ಇಲ್ಲ ಅಂದರೆ ಸೊಂಟ ದಪ್ಪ ಇರುತ್ತೆ, ಕೈ ಮತ್ತು ಕಂಕಳು ಚಿಕ್ಕದಾಗಿರುತ್ತೆ. ಆ ರೀತಿ ಇದ್ದಾಗ ನಮಗೆ ನೀಟಾಗಿ ಒಂದೇ ಒಂದು ಲೈನ್ ನೀಟಾಗಿ ಬರೋದಿಲ್ಲ. ನಾನು ಹಾಕ್ತಾಯಿದ್ದೀನಲ್ವ ಇವಾಗ, ಈ ರೀತಿ ಬರಬೇಕು ಅಂತಂದರೆ ಎಲ್ಲ ಬ್ಲೌಸ್ ಮೆಜರ್ಮೆಂಟಿಗೂ ಸಿಗೋದಿಲ್ಲ, ಕೆಲವೊಬ್ಬರಿಗೆ ಸಿಗುತ್ತೆ, ಕೆಲವೊಬ್ಬರಿಗೆ ಸಿಗೋದಿಲ್ಲ. ನಾನಿಲ್ಲಿ ಮೇನ್ ಫ್ಯಾಬ್ರಿಕ್ಕು ಎಕ್ಸ್ಟ್ರಾ ಇರೋ ಸ್ವಲ್ಪ ಕಟ್ ಮಾಡ್ಕೊಂಡಿರ್ತೀನಿ. ಯಾವಾಗಲೂ ಅಷ್ಟೇ, ಯಾವ ಯಾವಾಗ ಎಕ್ಸ್ಟ್ರಾ ತೊಗೊಂಡಿರ್ತೀನಲ್ವ, ಆವಾಗ ಫಿನಿಶಿಂಗ್ ಎಲ್ಲ ಆದಮೇಲೆ ನೀಟಾಗಿ ಮತ್ತೆ ಇನ್ನೊಂದು ಸರಿ ಕ್ಲೀನಾಗಿ ರಿಮೂವ್ ಮಾಡಿದರೆ ನೀಟಾಗಿ ಆಗುತ್ತೆ. ನನಗೆ ಈ ರೀತಿ ಸಿಕ್ತು ನೋಡಿ, ಈ ಕರೆಕ್ಟಾಗಿ ಲೈನ್ಸ್ ಏನು ಸಿಗುತ್ತೆ ಅಲ್ವಾ, ನೇರವಾಗಿ ಹೊಲಿಗೆ. ಯಾವುದೇ ಕಾರಣಕ್ಕೂ ಕೆಲವೊಬ್ಬರಿಗೆ ಸಿಗೋದಿಲ್ಲ. ನಾವು ಕಟ್ಟಿಂಗಲ್ಲಿ ಚೇಂಜಸ್ ಮಾಡ್ಕೋಬೇಕಾ ಅಥವಾ ಏನು ಮಾಡಬೇಕಪ್ಪ ಅಂತ ಒಂದು ಸ್ವಲ್ಪ ಟೆನ್ಷನ್ ಕೂಡ ಶುರುವಾಗಿಬಿಡ್ತತೆ ನಮಗೆ. ಆವಾಗ ನಾವು ಏನು ತಪ್ಪು ಮಾಡಿದ್ದೀವಿ ಅಂತ ಒಂದು ಸ್ವಲ್ಪ ಮನಸ್ಸಲ್ಲಿ ಕಾಡುತ್ತೆ. ಬಟ್ ಆ ರೀತಿ ಒಂದು ಅಂದ್ಕೋಬೇಡಿ, ಎಲ್ಲರಿಗೂ ಈ ರೀತಿ ಕರೆಕ್ಟಾಗಿ ಸಿಗೋದಿಲ್ಲ. ನನಗೆ ನೋಡ್ತಾ ಇರ್ಬೋದು, ಇಲ್ಲಿ ಕಂಕಳ ಹತ್ರ ಕೂಡ ನೀಟಾಗಿ ಬಂದಿದೆ ಶಿ ಫಿನಿಶಿಂಗ್ ಕೂಡ. ಅದ್ರ ಜೊತೆಗೆ ಇವಾಗ ಪ್ಲಸ್ ಮಾರ್ಕ್ ಅಂತ ಹೇಳಿದ್ನಲ್ವ, ಸ್ಲೀವ್ಸು ಮತ್ತು ಹಾರ್ಮೋಲು ನೀಟಾಗಿ ಅದು ಕೂಡ ಬಂತು. ಅದಾದಮೇಲೆ ಇವಾಗ ನನಗೆ ಇದು ಬಟ್ಟೆ ಸ್ವಲ್ಪ ರಫ್ ಇರೋದ್ರಿಂದ ನೀಟಾಗಿ ಕೂತ್ಕೊಳ್ತಿಲ್ಲ ಅಷ್ಟೇ. ಸಾಫ್ಟ್ ಇರೋ ಬಟ್ಟೆ ಆದರೆ ನೀಟಾಗಿ ಸ್ವಲ್ಪ ನಾವು ಯಾವ ರೀತಿ ಪ್ರೆಸ್ ಮಾಡಿದರೂ ಆ ರೀತಿ ಆಗುತ್ತೆ. ಇದು ಸ್ವಲ್ಪ ಬಟ್ಟೆ ಸ್ಮೂತ್ ಇಲ್ಲ. ಯಾವಾಗ್ಲೂ ಸ್ಲೀವ್ಸು ಎಳೆದು ಎಳೆದು ಅಟ್ಯಾಚ್ ಮಾಡ್ಕೋಬಾರ್ದು. ಬಟ್ ನಾನಿಲ್ಲಿ ಎಳಿತಾ ಇಲ್ಲ, ಜಸ್ಟ್ ಈ ರೀತಿ ಒಂದು ಸ್ವಲ್ಪ ಬಟ್ಟೆನ ಅಟ್ಯಾಚ್ ಮಾಡಿ ಕೊಟ್ಕೊತ ಹೋಗ್ಬೇಕು ಅಷ್ಟೇ. ಅಷ್ಟು ಬಿಟ್ಟರೆ ನಮಗೆ ಜಾಸ್ತಿ ಎಲ್ಲ ಹೇಳ್ಕೊಂಡು ಹೇಳ್ಕೊಂಡು ಸ್ಲೀವ್ಸ್ ಎಲ್ಲ ಕೊಡೋಕ್ಕೆ ಹೋಗಬಾರ್ದು. ಜಸ್ಟ್ ಇವಾಗ ಏನು ಹಾರ್ಮೋಲ್ ಶೇಪ್ ಇರುತ್ತೆ ಅಲ್ವಾ, ಜಸ್ಟ್ ಅದಕ್ಕೆ ನಾವು ಬಟ್ಟೆಗೆ ಕೊಟ್ಕೊತ ಹೋಗ್ಬೇಕಷ್ಟೇ ಸ್ಲೀವ್ಸ್ದು. ನಾನು ವಾಯ್ಸ್ ಕೊಟ್ಕೊಂಡೆ ನಾನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಏನಪ್ಪ ಅಂತಂದರೆ ಮಕ್ಕಳು ತುಂಬ ಗಲಾಟೆ ಮಾಡೋದ್ರಿಂದ ನನಗೆ ತುಂಬ ಡಿಸ್ಟರ್ಬ್ ಆಗ್ತದೆ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಟೂ ಡೇಸಿಂದ ನಾನು ವೀಡಿಯೋಸ್ ಹಾಕಿರಲಿಲ್ಲ. ಮಕ್ಕಳು ಸ್ಕೂಲ್ ರಜೆ ಇರೋದ್ರಿಂದ ನಮಗೆ ಸ್ವಲ್ಪ ಕಷ್ಟ ಆಗ್ತಿತ್ತು ವೀಡಿಯೋ ಮಾಡಲಿಕ್ಕೆ. ಅದರಲ್ಲೂ ತುಂಬ ಜನ ನನಗೆ ಫೋನ್ ನಂಬರ್ ಕೇಳ್ತಾಯಿದ್ರು, ಫೋನ್ ನಂಬರ್ ಕೊಡಿ, ಫೋನ್ ನಂಬರ್ ಕೊಡಿ ಅಂತಂದ್ಬಿಟ್ಟು. ಬಟ್ ಯಾ ಏನಕ್ಕಪ್ಪ ಅಂತಂದರೆ ಫೋನ್ ನಂಬರು ನಾವು ಸ್ಟಿಚ್ ಮಾಡಿಸ್ತೀವಿ, ಪ್ಲೀಸ್ ಫೋನ್ ನಂಬರ್ ಕೊಡಿ, ಎಲ್ಲಿದ್ದೀರಾ ಹೇಳಿ ಅಂತಂದ್ಬಿಟ್ಟು ಸುಮಾರು ಜನ ಕೇಳ್ತಾಯಿದ್ರ. ಬಟ್ ಏನಪ್ಪ ಅಂತಂದರೆ ನಂದು ಫ್ಯಾಮಿಲಿ ಬಂದರೂ ತುಂಬ ದೊಡ್ಡದು ಫ್ಯಾಮಿಲಿ. ಅವ್ರಿಗೆಲ್ಲ ಎಲ್ಲನೂ ಕೆಲಸ ಮಾಡಿಕೊಂಡು ಜೊತೆಗೆ ನಾನು ಟೈಮ್ ಸಿಕ್ಕಾಗ ನಾನು ಸ್ಟಿಚಿಂಗ್ ಮಾಡ್ತೀನಿ. ನನ್ನ ಒಂದು ರೆಗ್ಯುಲರ್ ಕಸ್ಟಮರ್ಗೆ ನಾನು ಸ್ಟಿಚ್ ಮಾಡಲಿಕ್ಕೆ ಒಂದೊಂದು ಸರಿ ಟೈಮ್ ಕೂಡ ಸಿಗ್ತಾ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಫೋನ್ ನಂಬರ್ ಕೊಡ್ತಾಯಿಲ್ಲ. ಜೊತೆಗೆ ಕೊಡ್ತೀನಿ ಅಂದರೂ ಕೂಡ ನನಗೆ ಸ್ವಲ್ಪ ಟೈಮ್ ಸಿಗೋದು ತುಂಬ ಕಷ್ಟ ಆಗ್ತಾಯಿದೆ. ಅದಕ್ಕೋಸ್ಕರ ನನಗೇನು ಇರೋ ರೆಗ್ಯುಲರ್ ಕಸ್ಟಮರ್ನ ಮಿಸ್ ಮಾಡ್ಕೋಬಾರ್ದು ಅನ್ನೋದೇ ನನ್ನ ಒಂದು ಉದ್ದೇಶ. ಅಷ್ಟು ಬಿಟ್ಟರೆ ಯಾವುದೇ ರೀತಿ ಒಂದು ನಿಮಗೆ ಫೋನ್ ನಂಬರ್ ಕೊಡಬಾರ್ದು ಹಂಗೆ ಹಿಂಗೆ ಅಂತ ಏನೂ ಇಲ್ಲ ಸ್ನೇಹಿತರೆ. ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ಕೊಡ್ತಿದ್ದೆ ಇಲ್ಲ ಅಂತ ಏನಿಲ್ಲ, ಬಟ್ ಹತ್ತಿರ ಇದ್ದಿದ್ದರೆ ನಾವಿಲ್ಲೇ ಸ್ವಲ್ಪ ಏನೋ ಅನಿವಾರ್ಯಕ್ಕೆ ಬಂದುಬಿಟ್ಟಿದ್ರೆ ನಾವು ಸ್ಟಿಚ್ ಮಾಡಿ ಕೊಡ್ತೀನಿ ಅಂತ ಹೇಳ್ಬೋದಿತ್ತು. ಬಟ್ ಹಂಗೆ ಕೊಟ್ಬಿಟ್ರೆ ಏನಾಗತ್ತಪ್ಪ ಅಂತ ತುಂಬ ಜನಕ್ಕೆ ಫೋನ್ ನಂಬರ್ ಹೋಗುತ್ತೆ, ನನಗೆ ಹೊಲ್ಕೊಡಿ ನಿಮಗೆ ಹೊಲ್ಕೊಡಿ ಅಂತ ಬಂದುಬಿಡುತ್ತೆ. ಅವಾಗ ನನಗೆ ಸ್ವಲ್ಪ ಟೈಮ್ ಸಿಗೋದು ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ನನಗೆ ರೆಗ್ಯುಲರು ಬರುವಂಥ ಬ್ಲೌಸುಗಳೇ ನನಗೆ ಸಾಕಾಗ್ತಿಲ್ಲ ಒಂದೊಂದು ಸರಿ ಸ್ಟಿಚಿಂಗ್ ಮಾಡಲಿಕ್ಕೆ. ನಮ್ಮದು ಸಣ್ಣ ಒಂದು ಚಿಕ್ಕ ಕುಟುಂಬ ಆಗಿದ್ದರೆ ನಾನು ಆರಾಮಾಗಿ ಇಸ್ಕೊತಾ ಇದ್ದೆ ಬಟ್ಟೆಗಳೆಲ್ಲ ಜಾಸ್ತಿನೇ, ಇನ್ನೂ ಜಾಸ್ತಿ ಇಸ್ಕೊತಾ ಇದ್ದೆ. ತುಂಬ ಬರುತ್ತೆ ಬಟ್ಟೆ, ಇಲ್ಲಂತಲ್ಲ, ನನಗೆ ಇದೇ ಸಾಕಾಗುತ್ತೆ ಒಂದೊಂದು ಸರಿ. ಹಾಗಾಗಿ ನಮಗೆ ಒಂದೊಂದು ಸರಿ ಅನಿಸ್ಬಿಡುತ್ತೆ, ಏನು ಫ್ರೀಡಮೇ ಇಲ್ಲಲ್ಲಪ್ಪ ಅನಿಸ್ಬಿಡುತ್ತೆ ಒಂದೊಂದು ಸರಿ. ಈಗ ನೋಡೋದಾದರೆ ಇದು ಬೆಸ್ಟ್, ಹೊಲಿಯೋದೇ ಬೆಸ್ಟ್. ಒಂದೊಂದು ಸರಿ ಯಾವಾಗೋ ಒಂದು ಸರಿ ಅನಿಸುತ್ತೆ ಅಷ್ಟೇ ಫ್ರೀಡಮ್ ಇಲ್ಲ ಅಂತ. ಬಟ್ ನನಗೆ ಹೊಲಿಯೋದಂದರೆ ನನಗೆ ತುಂಬಾ ಇಷ್ಟ, ಇಲ್ಲಂತಲ್ಲ. ಬಟ್ ಯಾವಾಗೋ ಏನೋ ಸ್ವಲ್ಪ ಬೇಜಾರಾದಾಗ ಒಂದು ಸರಿ ಅನಿಸ್ಬಿಡುತ್ತೆ. ತುಂಬ ಕಸ್ಟಮರ್ ಜಾಸ್ತಿ ಆದಾಗ, ಟೈಮ್ ಸಿಗದೇ ಇರುವಾಗ ಆವಾಗ ಆ ಥರ ಅನಿಸ್ಬಿಡುತ್ತೆ, ಇದೇನಪ್ಪ ಈ ಥರ ಹೆವಿ ಮಾಡ್ಕೊಂಬಿಟ್ಟಲ್ಲ ಅಂತ ಅನ್ನಿಸ್ಬಿಡುತ್ತೆ. ಆ ಒಂದು ಕಾರಣಕ್ಕೆ ನಾನು ಯಾರಿಗೂ ಫೋನ್ ನಂಬರ್ ಕೊಡ್ತಿಲ್ಲ ಅಷ್ಟೇ. ಸಾರಿ ಸ್ನೇಹಿತರೆ, ತುಂಬ ಜನ ಕೇಳ್ತಾಯಿದ್ರಿ ಫೋನ್ ನಂಬರ್ ಕೊಡಿ ಅಕ್ಕ, ಫೋನ್ ನಂಬರ್ ನಾವು ನಿಮ್ಮ ಕಡೆ ಹೋಲಿಸ್ತೀವಿ ಹೋಲಿಸ್ತೀವಿ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಬಟ್ಟು ಈ ಒಂದು ಕಾರಣಕ್ಕೆ ನನಗೆ ಇದು ಇರೋ ಬ್ಲೌಸ್ಗಳನ್ನೇ ನನಗೆ ಒಂದೊಂದು ಸರಿ ಉಕ್ಸ್ ಮಾಡೋಕ್ಕೂ ಆಗ್ತಿಲ್ಲ ಟೈಮ್ಗೆ. ನಾನು ತುಂಬ ದೊಡ್ಡ ಟೈಲರೆಲ್ಲ ಏನಿಲ್ಲ, ನಾನೇನು ಹೊಲ್ದಿರೋಂಥ ಬ್ಲೌಸ್ಗಳನ್ನೇ ಒಂದೊಂದು ಸರಿ ಉಕ್ಸ್ ಮಾಡೋದಕ್ಕೂ ಆಗ್ತಿಲ್ಲ, ಹೆಮ್ಮಿಂಗು ಉಕ್ಸ್ ಮಾಡೋದು ಆಗೋದಿಲ್ಲ ಒಂದೊಂದು ಟೈಮ್. ಜಾಸ್ತಿ ನಾನು ಮಾಡೋಕ್ಕೆ ಹೋಗಲ್ಲ ಹೆಮ್ಮಿಂಗ್ ಉಕ್ಸು. ಅದರಲ್ಲಿ ನಮ್ಮ ಮನೇಲಿರುವಂಥ ಅಕ್ಕ ಮತ್ತು ನಮ್ಮ ಆಂಟಿ ಮಗಳೇ ಅವರು ಜಾಸ್ತಿನೇ ಉಕ್ಸು ಮತ್ತು ಹೆಮ್ಮಿಂಗೆಲ್ಲ ಮಾಡೋದು. ಜಸ್ಟ್ ನಾನು ಹೊಲ್ದು ಕೊಟ್ಬಿಟ್ರೆ ಅವರು ಫಿನಿಶಿಂಗ್ ಮಾಡಿ ಹೆಮ್ಮಿಂಗು ಮತ್ತು ಉಕ್ಸ್ ಮಾಡಿ ಕೊಟ್ಬಿಡ್ತಾರೆ ನನ್ನ ಕಡೆ. ಅದು ಒಂದು ಚಿಕ್ಕ ಮೆಜರ್ಮೆಂಟ್ ಬ್ಲೌಸ್ ಅಲ್ವಾ, ಅದನ್ನು ಇವಾಗ ಕಂಪ್ಲೀಟಾಗಿ ಇವತ್ತು ಸಾಯಂಕಾಲಕ್ಕೆ ಕೊಡಬೇಕು. ಹಾಗಾಗಿ ನಾನು ಫಾಸ್ಟಾಗಿ ಹೊಲಿತಾ ಇರೋದು, ಯಾಕಂದರೆ ಟೈಮ್ ಇಲ್ಲ ನನಗೆ. ಜಸ್ಟ್ ಈ ಒಂದು ಹತ್ತು ನಿಮಿಷದಿಂದ ನನಗೆ ಕೊಟ್ಟು ಹೋಗಿದ್ರು, ಬೇಗ ಅರ್ಜೆಂಟಿಗೆ ಕೊಡಿ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಇವರು ರೆಗ್ಯುಲರ್ ಕಸ್ಟಮರೇ, ಅವರು ಹೇಳಿದ ಟೈಮ್ಗೆ ನಾವು ಹೊಲ್ಕೊಟ್ಟಿಲ್ಲ ಅಂದರೆ ಒಂದೊಂದು ಸರಿ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಅವ್ರು ಯಾವಾಗ ಹೇಳ್ತಾರೋ ಅವಾಗೆ ನಾನು ನನ್ನ ಕೈಲಿ ಆಯಿತು ಅಂದರೆ ಆಯಿತು ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ. ಬಟ್ಟು ತುಂಬ ಕೆಲಸ ಇರುತ್ತೆ ಇದ್ದಾಗ ನಾನು ಇಲ್ಲ ಆಗಲ್ಲ ಅಂತ ಹೇಳಿಬಿಡ್ತೀನಿ, ಏನೂ ಮಾಡೋಕ್ಕಾಗಲ್ಲ. ನೈಟು ಅವಾಗೆಲ್ಲ ತುಂಬ ನೈಟೆಲ್ಲ ಕೂತ್ಕೊಂಡು ಎಲ್ಲ ಹೊಲಿತಾ ಇದ್ದೆ, ಇವಾಗ ನೈಟೆಲ್ಲ ಕೂತ್ಕೊಂಡು ಹೊಲಿಯೋದಕ್ಕಾಗಲ್ಲ. ಹಾಗಾಗಿ ನಾನು ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ ಅಷ್ಟೇ. ಡೇ ಟೈಮಲ್ಲಿ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಸ್ಟಿಚ್ ಮಾಡ್ತೀನಿ ಅಷ್ಟೇ. ಸಾರಿ ಸ್ನೇಹಿತರೆ, ಮತ್ತೆ ಬೇಜಾರಾಗಲಿಕ್ಕೆ ಹೋಗಬೇಡಿ. ಇವ್ರ ಫೋನ್ ನಂಬರ್ ಕೇಳಿದರೆ ಫೋನ್ ನಂಬರ್ ಕೊಡ್ತಿಲ್ಲ, ಸ್ಟಿಚಿಂಗ್ ಮಾಡಿಸ್ಬೇಕಿತ್ತು ಹಂಗೆ ಹಿಂಗೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಬೇಜಾರಾಗಲಿಕ್ಕೆ ಹೋಗಬೇಡಿ. ನನಗೆ ಇರೋ ಪರಿಸ್ಥಿತಿನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಅಷ್ಟೇ. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಓಕೆ ಸ್ನೇಹಿತರೆ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎಲ್ಲನೂ ಅಟ್ಯಾಚ್ ಮಾಡಿ ಕಂಪ್ಲೀಟಾಗಿ ಬ್ಲೌಸ್ ಕೂಡ ಮುಗಿತಾ ಬಂತು. ನೋಡಿದ್ರಿ ಅಲ್ವಾ, ಸಿಂಪಲ್ ಬ್ಲೌಸು ಹತ್ತತ್ರ ಒಂದು ಒನ್ ಅವರಲ್ಲಿ ಆರಾಮಾಗಿ ಹೊಲಿಬೋದು ನನ್ನ ಮಿಷನ್ನಿಂದ. ಬಟ್ ಹೈ ಸ್ಪೀಡ್ ಮಿಷನ್ನು ಇಲ್ಲಾಂದರೆ ಪವರ್ ಮಿಷನ್ ಎಲ್ಲ ಇದ್ದರೆ ಹತ್ತತ್ರ ಮುಕ್ಕಾಲು ಅವರ್ ಅಂದ್ಕೊಳ್ಳಿ. ಬಟ್ ನನಗೆ ನಾನು ಹೊಲಿಯೋದು ಒನ್ ಅವರಲ್ಲಿ ಕಂಪ್ಲೀಟಾಗಿ ಒಂದು ಬ್ಲೌಸ್, ಅಂದರೆ ಯಾವುದೇ ರೀತಿ ಒಂದು ಡಿಸೈನ್ ಅಂತೂ ಏನೂ ಇಲ್ಲ, ಜಸ್ಟ್ ಲೈನಿಂಗ್ ಬ್ಲೌಸ್ ಅಷ್ಟೇ, ಅಷ್ಟು ಬಿಟ್ಟರೆ ಯಾವುದೇ ರೀತಿ ಒಂದು ಡಿಸೈನ್ ಇಲ್ಲ. ನೋಡಿದ್ರಿ ಅಲ್ವಾ? ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದಿರಾ ಎಲ್ಲರಿಗೂ thank you, thank you so much ಸ್ನೇಹಿತರೆ. ಹಂಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟು ನಮಗೆ ಪ್ಲೇನ್ ಬ್ಲೌಸಲ್ಲಿ ಪೈಪಿಂಗ್ ಮಾಡೋದು ತೋರಿಸ್ಕೊಡಿ ಅಂತ ಹೇಳಿದರು, ಅವರು ಕೂಡ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋ ಬಂದೇ ಬರುತ್ತೆ, ವೆಯ್ಟ್ ಮಾಡಿ ಅಷ್ಟೇ. ಎಲ್ಲರಿಗೂ ಒಂದೊಂದು ಹಂಗೆ ನಲ್ವತ್ತರದ ಎದೆ ಸುತ್ತಳತೆಯ ಬ್ಲೌಸು ಯಾರಿಗೆಲ್ಲ ಇನ್ನು ಡೌಟ್ಸ್ ಇದೆಯಾ ಅಂತ ಅಂದ್ಕೊಂಡಿದ್ದರೆ ಪ್ಲೀಸ್ ನಲ್ವತ್ತರ ಎದೆ ಸುತ್ತಳತೆಯ ಬ್ಲೌಸನ್ನು ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, thank you, thank you for watching.